ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you, ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುವುದು. ಬರ್ದಿರೋದು Geervani ಅವರು. ಬನ್ನಿ ಸೇಮ್ ಚಾಪ್ಟರ್ ಇಂದ ನಮ್ಮ ಮುಂದಿನ ಅಂಶನ ಓದೋಣ. ಚಾಪ್ಟರ್ ಹೆಸರು ಉಂಡ ಬಾಳೆಯಂತೆ ಕೆಲವು ಸಂಬಂಧಗಳು. ಈಗ ನಾವು ತಿಳ್ಕೊಳಕ್ ಹೋಗ್ತಾ ಇರೋದು ಒಂಬತ್ತು, ಹತ್ತು, ಹನ್ನೊಂದು ಅಂಶಗಳ ವಿಚಾರನ. ಓಕೆ, ಏನು? ನೀವು ನಿಮ್ಮ ಸಂತೋಷವನ್ನೇ ಗಿರ್ವಿ ಇಡಬೇಕಾಗತ್ತೆ. ನಮ್ಮ ಹ್ಯಾಪಿನೆಸ್ನೇ ನಾವು ಗಿರ್ವಿ ಇಡ್ಬೇಕಾಗತ್ತೆ. ಓಕೆ, ಪ್ಲಡ್ಜ್ ಮಾಡ್ಬೇಕಾಗತ್ತೆ. ನೀವೊಬ್ಬರೇ ಸದಾಕಾಲ ಪ್ರೀತಿ ಕಾಳಜಿ ತೋರಿಸುವವರು. ಆ ಕಡೆಯಿಂದ ಏನೂ ವಾಪಸ್ ಬರೋದಿಲ್ಲ ಅಂತಾದ್ರೆ ನೀವು ಬಹುಬೇಗ ಬರಿದಾಗ್ತೀರಾ. ನಿಮ್ಮೊಳಗೆ ಭಯಂಕರವಾದ ನಿರಾಸೆ ತುಂಬಿಕೊಳ್ಳುತ್ತೆ. ನೆನಪಿರ್ಲಿ, ಇದು ಬಹುತೇಕ ಮನುಷ್ಯ ಸಂಬಂಧಗಳ ಕತೆ. ಸಾರಿನ ಪಾತ್ರೆಯಲ್ಲಿ ಎಷ್ಟು ಕಾಲ ಮೊಗೆ ಮೊಗೆದು ಸಾರು ಬಡಿಸಲು ಸಾಧ್ಯ? ಅದು ಬಗಿ ಏನೋ ಬರಿದಾಗುವವರೆಗೂ ಮಾತ್ರ. ಅತ್ತಲಿಂದ ಇನ್ನಷ್ಟು ಮತ್ತಷ್ಟು ಸಾರನ್ನು ತುಂಬಿಸುತ್ತಿದ್ದರೆ ಮಾತ್ರ ಪಾತ್ರೆ ತುಂಬುತ್ತದೆ, ಸಾರು ಲಭ್ಯವಿರುತ್ತದೆ. ಸಂಗಾತಿಯಾಗಲಿ, ತಾಯಿ ತಂದೆಯಾಗಲಿ, ಅಣ್ಣ ತಮ್ಮಂದಿರಾಗಲಿ ನಿಸ್ವಾರ್ಥವಾದ ಪ್ರೀತಿಯನ್ನು ಹೆಚ್ಚು ದಿನ ತೋರಿಸಲಾಗದು. ಅವರು ವಸ್ತು ರೂಪದಲ್ಲಿ ಮರಳಿಸದಿದ್ದರೂ ಕೊನೆ ಪಕ್ಷ ಅವರ ಮಾತು, ಆಕ್ಷನ್ಗಳಿಲ್ಲಾದರೂ ತೋರಿಸುತ್ತಿದ್ದರೆ ನಾವು ಖಾಲಿಯಾಗುವುದಿಲ್ಲ. ಅವರು ತೋರಿಸ್ತಾ ಇಲ್ಲ ಅಂದ್ರೆ ನಮ್ಮ ಕಡೆಯಿಂದನೇ ನಾವು ಕೊಟ್ಟು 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 ಖಾಲಿಯಾಗಿ ಕೊನೆಗೆ ನಾವು ನಮ್ಮ ಅಕೌಂಟ್ನಲ್ಲಿ ಡೆಪಾಸಿಟ್ಗಿಂತ ವಿಡ್ರಾ ಜಾಸ್ತಿ ಆಗತ್ತೆ. ಅದ್ರ ಅದು ಬಹುಬೇಗ ಖಾಲಿಯಾಗೋಗ್ಬಿಡತ್ತೆ. ಹೀಗಾಗಿ ನೀವೇ ತೀರ್ಮಾನಿಸಿ ಯಾರಿಗೆ ಎಷ್ಟು ನೀಡಿದರೆ ನಿಮ್ಮ ಸಂತೋಷದ ಅಕೌಂಟ್ ತುಂಬಬಹುದು ಎಂದು. ಸೊ ನಾವು ಯಾವಾಗಲೂ ನಾವೇ ಎಲ್ಲದನ್ನೂ ಮಾಡೋದು, ನಾವೇ ಕೇರ್ ಮಾಡೋದು, ನಾವೇ ಜವಾಬ್ದಾರಿ ತಗೊಳ್ಳೋದು, ನಾವೇ ಎಲ್ಲದನ್ನು ನಿಭಾಯಿಸಕ್ ಹೋಗೋದು, ಮಾಡಿ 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 ಯಾವಾಗ ನಮ್ಮಲ್ಲೇನೆ ಖಾಲಿ ಆಗೋಗುತ್ತೆ, ಆಗ ನಮ್ಮಲ್ಲಿ ನಿರಾಸೆ ಬರುತ್ತೆ. ಅಯ್ಯೋ ನಾನೆಲ್ಲ ಬೇರೆಯವ್ರಿಗೆ ಮಾಡಿದೆ, ನನಗೆ ಅಂತ ನಾನೇನು ಮಾಡ್ಕೊಳ್ಳಿಲ್ವಲ್ಲ ಅಂತ ನೋವು ಅನ್ಸಕ್ ಸ್ಟಾರ್ಟ್ ಆಗುತ್ತೆ.
ಯಾವುದೇ ಸಂಬಂಧ ಆಗಿರ್ಬೋದು, ಎಕ್ಸ್ಚೇಂಜ್ ಇಲ್ಲ ಅಂದ್ರೆ ನೀವೇನ್ ಕೊಡ್ತಾ ಇದ್ದೀರಾ ಅನ್ನೋದನ್ನ ಅವರು ಗುರ್ತಿಸ್ದೆ ಅವರು ಅದಕ್ಕೆ ವಾಪಸ್ ನಿಮಗೆ ಏನನ್ನೂ ಕೊಡ್ಲಿಲ್ಲ ಅಂತ ಅಂದ್ರೆ ನಮ್ಮ ಬ್ಯಾಂಕಲ್ಲಿ ಬರೀ ನಾವು ವಿಡ್ರಾ ಆಗ್ತಾ ಇರತ್ತೆ, ಡೆಪಾಸಿಟ್ ಆಗ್ತಾ ಇರಲ್ಲ. ಹಾಗಾಗಿ ಯಾರಿಗೆ ಎಷ್ಟು ಕೊಡ್ಬೇಕು, ಯಾರ ಜೊತೆಗೆ ಎಷ್ಟಿರ್ಬೇಕು, ನಮಗೆ ನಾವ್ ಎಷ್ಟ್ ಮಾಡ್ಕೋಬೇಕು ಅನ್ನೋದು ನೀವೇ ತೀರ್ಮಾನ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ನಿಮ್ಮನ್ನೇ ನೀವು, ನಿಮ್ಮ ಪ್ರೀತಿಯನ್ನೇ ನೀವು ಪ್ಲಡ್ಜ್ ಇಡ್ಬೇಕಾಗ್ಬಿಡತ್ತೆ, ಗಿರ್ವಿ ಇಡ್ಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇದು ಅರ್ಥ ಆಯ್ತು. ಸೊ ನೆಕ್ಸ್ಟ್ ಅಂಶ, ಕಷ್ಟದ ಸಮಯದಲ್ಲಿ ಯಾರೂ ಬರೋದಿಲ್ಲ. ಇದನ್ನು ತಿಳ್ಕೊಳ್ಳೋಣ. ಕಷ್ಟದ ಸಮಯದಲ್ಲಿ ಯಾವಾಗ್ಲೂ ಯಾರಾದ್ರೂ ಬರ್ತಾರೆ ಅನ್ನೋ ನಿರೀಕ್ಷೆಗಳನ್ನ ಬಿಟ್ಬಿಡೋಣ. ಸಿ ಕಷ್ಟದ ಸಮಯದಲ್ಲಿ ಯಾರೂ ಬರೋದಿಲ್ಲ ಅನ್ನೋದಕ್ಕಿಂತ ಯಾವಾಗ್ಲೂ ಯಾರೂ ಬರಲ್ಲ, ಇದು ನಮಗ್ ನೆನ್ಪಿರ್ಲಿ. ಓಕೆ, ನಗುವಾಗ ಎಲ್ಲರೂ ನೆಂಟರು, ಅಳುವಾಗ ಯಾರೂ ಇಲ್ಲ ಅಂತ ನಾವಾಗ್ಲೇ ಒಂದ್ ಸಾಲನ್ನ ನೋಡಿದ್ವಿ. ಸೊ ಕವಿ ಅದೆಷ್ಟು ಅನುಭವಿಸಿ ಬರ್ದಿದ್ದಾರೋ ಗೊತ್ತಿಲ್ಲ, ಆದ್ರೆ ಇದು ಜೀವನದ ಕಹಿ ಸತ್ಯ. ನಾವಂದುಕೊಳ್ಳುತ್ತೇವೆ ನಾಳೆ ನಮ್ಮ ಬದುಕಿನಲ್ಲಿ ಏನಾದರೂ ಹೆಚ್ಚು ಕಮ್ಮಿಯಾದರೆ ಇವರೆಲ್ಲ ಬಂದೇ ಬರ್ತಾರೆ ಅಂತ. ಆದರೆ ಅಳುವಾಗ ನೀವೊಬ್ಬರೇ ಅಳಬೇಕು, ಒಂಟಿತನ ನೀವೊಬ್ಬರೇ ಅನುಭವಿಸಬೇಕು, ಪರದೇಸಿ ಭಾವ ನೀವೊಬ್ಬರೇ ನುಂಗಬೇಕು. ಸಾಲ ಮಾಡಿ ಪಾಪರಾಗಿ ಬೀದಿಗೆ ಬಂದು ನೋಡಿ, ಫ್ರೆಂಡ್ಸು ನೆಂಟರೆಲ್ಲ ಮಾಯ ಆಗ್ತಾರೆ. ಮನೆಯಲ್ಲಿ ಫೈಟ್ ಮಾಡಿ ಆಚೆ ಹೋಗಿ ಬದುಕಿ ನೋಡಿ, ಯಾರು ಮೂಸಿ ನೋಡೋದಿಲ್ಲ. divorce ಪಡೆದು ಹೊಸ ಬದುಕು ಕಟ್ಟಿಕೊಳ್ಳಲು ಪ್ರಯತ್ನಿಸಿ. ಜನ ತಮಗೆ ಏನೋ ದ್ರೋಹ ಬಗೆದಂತೆ ಅವ್ರಿಗೆ ಏನೋ ದ್ರೋಹ ಮಾಡ್ಬಿಟ್ಟಿದೀವಿ ಅನ್ನೋ ತರ ನಮ್ಮನ್ನ ನೋಡಕ್ ಸ್ಟಾರ್ಟ್ ಮಾಡ್ತಾರೆ, ದೂರಕ್ ಸ್ಟಾರ್ಟ್ ಮಾಡ್ತಾರೆ. ನಾವೆಲ್ಲ ಅದೆಷ್ಟೋ ಇನ್ಸೆನ್ಸಿಟಿವ್ ಆಗಿದ್ದೇವಿ ಅಂದ್ರೆ ಆಕ್ಸಿಡೆಂಟ್ ಆಗಿ ಸಾಯ್ತಾ ಇದ್ರು ಕೂಡ ನೀರು ಕೊಡಿ ಅಂತ ಕೇಳಿದ್ರು ಕೂಡ ನೀರ್ ಕೊಡೋ ಜಾಗದಲ್ಲಿ ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡ್ತಾ ನಿಲ್ತಾ ಇದ್ದೀವಿ. ಈ ಮಟ್ಟಿಗೆ ಮಾನವೀಯತೆಯನ್ನ ಮರೆತು ನಮಗೆ ಇನ್ನೊಬ್ಬರ ಬದುಕಿನ ಕಷ್ಟಗಳಿಗೆ ಸ್ಪಂದಿಸುವ ಮನಸ್ಸು ಹೇಗೆ ಬರುತ್ತೆ ಹೇಳಿ? ಮಾನವೀಯತೆನೇ ಇಲ್ಲ ಅಂದ್ರೆ. ಒಂದು ವಿಷಯ ಹೇಳಿಬಿಡ್ತೀನಿ, ಈ ಸಮಾಜ ನಮ್ಮಿಂದ ಪರ್ಫೆಕ್ಟ್ ಆದ ಖಾಸಗಿ ಬದುಕನ್ನ ನಿರೀಕ್ಷೆ ಮಾಡ್ತಾ ಇದೆ. ಖಾಸಗಿ ಬದುಕಿನಲ್ಲಿ ಸೋತರು ನೀವು ಸತ್ತಂತೆ. ಅಂದ್ರೆ ನೋಡಿ, ಸಮಾಜ ನಮ್ಮನ್ನ ಹೇಗ್ ಡಿಸೈಡ್ ಮಾಡತ್ತೆ ಅಂದ್ರೆ, ಸಮಾಜ ನಾವ್ ಈಗ ನಮ್ಮನ್ನ ತಪ್ಪೇ ಮಾಡಬಾರ್ದು, ನೀವು ಪರ್ಫೆಕ್ಟ್ ಆಗಿರ್ಬೇಕು ಅಂತ ನಮ್ಮ ಮೇಲೆ ಖಾಸಗಿ, ಸಿ ನಾನು ಯಾವ ವಿಚಾರದಲ್ಲಿ ಪರ್ಫೆಕ್ಟ್ ಇರ್ಬೇಕು, ಯಾವ ವಿಚಾರ ಹೇಳ್ತಾ ಇದ್ದೀನಿ ಅದ್ರಲ್ಲಿ, ಹಾಗಂತ ನಾನು ಎಲ್ಲಾ ಪ್ರೈವೇಟ್ ಲೈಫ್ನು ಕೂಡ ಸಮಾಜ ಡಿಸಿಷನ್ ತಗೊಳ್ಳೋ ತರ ಆಗ್ಬಿಡುತ್ತೆ. ಎಕ್ಸಾಂಪಲ್ಲು ಅಮೀರ್ ಖಾನ್ ಬದುಕನ್ನ ನೋಡಿ, ಎರಡು ಮದ್ವೆ ಆಗಿ ಓಕೆ ಅವರು ವಿಚ್ಛೇದನ ತಗೊಂಡು ಈಗ ಮೂರನೇ ಮದ್ವೆ ಆಗಿದ್ದಾರೆ. ಆದ್ರೆ ಇದು ಇದಾದ ಮೇಲೆ ನಮ್ಮ ದೇಶದ ಜನ ಅಮೀರ್ ಖಾನ್ ಸಿನಿಮಾನ ನೋಡೋಕೆ ಬಿಟ್ಬಿಟ್ರು. ಅಮೀರ್ ಖಾನ್ ಸಿನಿಮಾ ಇವಾಗ ಹಿಟ್ ಆಗ್ತಾ ಇಲ್ಲ. ಆತನ ಹಿಂದಿನ ಸಾಧನೆಗಳೆಲ್ಲ ಜನ ಮರ್ತು ಬಿಟ್ಟಿದ್ದಾರೆ. ಅಮೀರ್ ಖಾನು ಒಬ್ರು ಹೀರೋ, ಅವರ ಲೈಫಲ್ಲೂ ಸಾಕಷ್ಟು ತೊಂದರೆಗಳಿದೆ. ಅವರು ಸಿನಿಮಾಗಳಲ್ಲಿ ಮಾಡೋದು ಪಾತ್ರ, ಆ ಪಾತ್ರದಿಂದ ನಮ್ಮನ್ನ ಮನೋರಂಜಿಸ್ತಾ ಇದ್ದಾರೆ, ಆ ಪಾತ್ರದಿಂದ ನಮಗೆ ಖುಷಿ ಕೊಟ್ಟಿದ್ದಾರೆ, ಆ ಪಾತ್ರದಿಂದ ನಾವೇನೋ ಕಲಿಬೇಕಾಗಿರೋದು ಕಲ್ತಿದ್ದೀವಿ. ಸೊ ಇಷ್ಟೇ, ಅವರು ಒಬ್ರು ಪಾತ್ರ ಮಾಡ್ತಾ ಇದ್ದಾರೆ, ಅವ್ರಿಗೆ ಅವ್ರದೇ ಆದಂತ ಪರ್ಸನಲ್ ಜೀವನ ಇದೆ, ಅದ್ರಲ್ಲಿ ಅವ್ರಿಗೆ ಅವ್ರದೇ ಆದಂತ ನೋವುಗಳಿದೆ ಅಂತ ಜನ ಅನ್ಕೊಳ್ಳಲ್ಲ. ಏ ಅವನೇ ಎರಡು ಮದ್ವೆ ಆಗಿ ಬಿಟ್ಟು ಮೂರನೇ ಮದ್ವೆ ಆಗಿದ್ದಾನೆ, ಅವನ್ ಮೂವಿ ನೋಡಕ್ ನಾವ್ ಯಾಕೆ ಹೋಗ್ಬೇಕು ಅಂತ ಪರ್ಸನಲ್ ಆಗಿ ತಗೊಂಡ್ಬಿಡ್ತಾರೆ.
ಅವ್ರ ಅವ್ರು ಬಿಟ್ಟಿರೋದು ಅವ್ರ ಜೀವನ, ಆದ್ರೆ ಅವರ ವೈಯಕ್ತಿಕ ಜೀವನಾನ ಅವರ ಕೆಲಸದ ಜೊತೆಗೆ ನಾವು ಕಂಪೇರ್ ಮಾಡ್ಕೊಂಡು ಇಷ್ಟು ದಿನ ಮಾಡಿದ್ದು ಒಳ್ಳೇದನ್ನೆಲ್ಲ ಮರ್ತು ಬಿಟ್ಟು ನಾವು ಡಿಸೈಡ್ ಮಾಡ್ಬಿಡ್ತೀವಿ. ಹಾಗೆ ಹೃತಿಕ್ ರೋಷನ್ ಕಥೆಯು ಬೇರೆ ಏನೂ ಅಲ್ಲ. ನೀವು ಅದೆಷ್ಟೋ ಸಿರಿವಂತರಾಗಿರಿ, ಸೆಲೆಬ್ರಿಟಿ ಆಗಿರಿ, ಪರ್ಸನಲ್ ಲೈಫಲ್ಲೂ ಪರ್ಸನಲ್ ಲೈಫಲ್ಲಿ ಸೋತಿರೋ ಮುಗೀತು ನಿಮ್ ಕತೆ. ನಮ್ಮ ಜನ ತಿರಸ್ಕರಿಸಿಯೇ ಬಿಡ್ತಾರೆ, ಇದು ಗೊತ್ತಿರ್ಲಿ. ನೀವು ಸಿ ನಾನು ಕೂಡ ಈ ಈ ವಿಚಾರದಲ್ಲಿ ಇಮ್ಮೆಚುರಿಟಿಯಿಂದ ಇದ್ದೆ. ಅದನ್ನ ಏನು ಅಂತ ಹೇಳ್ತೇನೆ. ನಾನು ಟೂ ತೌಸಂಡ್ ತರ್ಟೀನಲ್ಲಿ ಒಂದು ಟ್ರೈನಿಂಗ್ ಅಟೆಂಡ್ ಮಾಡಿದ್ದೆ, relationship ರಿಲೇಟೆಡು. ಅಂದರೆ ಅವಾಗ ನನಗೆ ಅಷ್ಟೆಲ್ಲ ಬೇಕಂತ ಇರಲಿಲ್ಲ. ಓವರ್ ಆಲ್ ಒಂದು ಕಾನ್ಸೆಪ್ಟಲ್ಲಿ relationship ಬಗ್ಗೆ ಮಾತಾಡ್ತಾ ಇದ್ರು, ಆ ಕ್ಲಾಸ್ಗೆ ಹೋಗಿದ್ದೆ. ಅವರು ಒಂದು ಎರಡು ವರ್ಷ ಆದಮೇಲೆ ನನಗೆ ಗೊತ್ತಾಯಿತು ಅವರು divorce ಆದರು ಅಂತ. ಅವ್ರ ವೈಯಕ್ತಿಕ ಲೈಫ್ ಅವ್ರು divorce ಆದರು ಅಂತ ಕೇಳ್ಪಟ್ಟೆ. ತಕ್ಷಣ ನಾನು ಹೇಳಿದ್ದೇನು ಗೊತ್ತಾ, ಮತ್ತು ಅವ್ರಿನ್ನೇನು ಹೇಳ್ಕೊಡ್ತಾರೆ, ಒಂದು ಸಂಬಂಧ ನೆಟ್ಗೆ ಇಟ್ಕೊಳಕ್ ಬರಲಿಲ್ಲ ಅವ್ರಿಗೆ, ಅವರೇ divorce, ನಮಗೆಲ್ಲ ಸಂಬಂಧಗಳು ಸರಿಯಾಗಿ ಇಟ್ಕೊಳ್ಳೋದನ್ನ ಅವ್ರು ಹೇಳ್ಕೊಡ್ತಾರಾ ಅಂತ ನಾನು ಜಡ್ಜ್ ಮಾಡಿಬಿಟ್ಟೆ. ಅದಾದ ಮೇಲೆ I tell you, ಪಾಪ ಅವ್ರ ಅಕಾಡೆಮಿ ಬಿದ್ದೋಯ್ತು. ಅಂದರೆ ನನ್ನ ಹಾಗೆ ಇರೋ ಬರೋರೆಲ್ಲ ಯೋಚನೆ ಮಾಡಿ ಅವರೇ ಸರಿ ಇಲ್ಲ ನಮ್ಗೇನು ಹೇಳ್ಕೊಡ್ತಾರೆ, ಅವರೇ ಸರಿ ಇಲ್ಲ ನಮ್ಗೇನು ಹೇಳ್ಕೊಡ್ತಾರೆ ಅಂದ್ಬಿಟ್ಟು ಅವ್ರ ಅಕಾಡೆಮಿನೇ ಕ್ಲೋಸ್ ಮಾಡಿಬಿಟ್ರು ಅವರು. ಇವತ್ತು ನನಗೆ ಅವರು ಕಾಂಟ್ಯಾಕ್ಟಲ್ಲಿ ಇದ್ದಾರೆ ಬೇರೆಯವ್ರ ಮೂಲಕ. ತುಂಬ ಹೆಲ್ತ್ ಅಪ್ಸೆಟ್ ಮಾಡ್ಕೊಂಡ್ರು, ಸಾಕಷ್ಟು ಅವರು ಡಿಪ್ರೆಷನ್ಗೆ ಹೋದ್ರು. ಇವಾಗ ಯಾರಿಗೂ ಬುದ್ಧಿ ಹೇಳೋದು ಬೇಡ, ನನ್ನ ಲೈಫ್ ನಾನು ನೋಡ್ಕೊಳ್ಳೋಣ ಅಂತ ಬಹಳ ವರ್ಷದಿಂದ ಅವ್ರು ಹೊರಗೆ ಬಂದಿಲ್ಲ, ಅಂದರೆ ಈ ಫೀಲ್ಡಿಗೆ ಬಂದಿಲ್ಲ. ಅವ್ರು ಬಿಸ್ನೆಸ್ ಮಾಡ್ಕೊಂಡು ಅವ್ರ ಪಾಡಿಗೆ ಅವರು ಅವ್ರು ಸೆಟಲ್ ಆಗಿದ್ದಾರೆ, ಚೆನ್ನಾಗಿದ್ದಾರೆ. ಸಿ ಏನು ಗೊತ್ತಾ, ನನಗೆ ಆಮೇಲೆ ಈಗ ಈ ಮೆಚುರಿಟಿ, ಈ ಜ್ಞಾನದಲ್ಲಿ ನನಗೆ ಅರ್ಥ ಆಗ್ತಿರೋದೇನೆಂದ್ರೆ, ಟೋನಿ ರಾಬಿನ್ಸ್ ಅಂತ ಇದ್ದಾರೆ. ಟೋನಿ ರಾಬಿನ್ಸ್ಗೆ ಕೂಡ ಎರಡು ಮ್ಯಾರೇಜ್ divorce ಆಗಿದೆ. ಟೋನಿ ರಾಬಿನ್ಸ್ ಏನು ಹೇಳ್ತಾರೆ ಗೊತ್ತಾ, ನನ್ನ ಸಂಬಂಧ ಚೆನ್ನಾಗಿ ಇಟ್ಕೊಂಡು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ ನಾನು ಪರ್ಫೆಕ್ಟ್ ಸಂಬಂಧನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಯಾಕಂದ್ರೆ ನನ್ನ ನನಗೆ ಪ್ರಾಬ್ಲಮ್ ಕಡಿಮೆ ಇರ್ಬೋದು ಮೋಸ್ಟ್ಲಿ, ಆದ್ರೆ ನಾನು ಎರಡು divorce ಆಗಿರೋನು ನಿಮಗೆ relationship ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ ನೀವು ನನ್ನಿಂದ ಕಲೀಲೇಬೇಕು ಅಂತ ಹೇಳ್ತಾರೆ. ಈ ಆ್ಯಂಗಲ್ ಅಲ್ಲಿ ಯೋಚನೆ ಮಾಡಿ. ಅಂಡ್ ನಾವು ಒಂದು ಹಳೆ ಬುಕ್ಕನ್ನು ಒಂದು ಓದ್ತಾ ಇದ್ವಿ ಅಲ್ಲ, ಅದ್ರಲ್ಲಿ ಇದೆ, ಕುಡಿ ಕುಡಿದೇ ಇರೋರು ಕುಡಿಬೇಡ ಅಂತ ಹೇಳೋದನ್ನ ನಾವು ಕೇಳದೇ ಇದ್ರೂ ಪರವಾಗಿಲ್ಲ, ಕುಡಿದು ದೇಹ ಹಾನಿ ಮಾಡ್ಕೊಂಡಿರೋರು, ಆರೋಗ್ಯ ಹಾನಿ ಮಾಡ್ಕೊಂಡಿರೋರು ಕುಡಿಬೇಡ ಅಂತ ಹೇಳ್ತಿದ್ದಾರೆ ಅಂದ್ರೆ ಕೇಳಿ. ನೀನ್ ಕುಡಿತ್ಯಾ ನನ್ಗೇನ್ ಹೇಳ್ತೀಯಾ ಅನ್ಬೇಡಿ, ಅವ್ರು ಕುಡ್ದಿರೋದಕ್ಕೆ ಹೇಳೋದನ್ನ ನೀವು ಕೇಳ್ಬೇಕು. ಕುಡಿದೇ ಇರೋರ್ಗೆ ಏನ್ ಗೊತ್ತು, ಅವ್ರು ಕುಡ್ದು ಹೇಳ್ತಿದ್ದಾರೆ, ಅದಕ್ಕೆ ನೀವು ಅವ್ರ ಮಾತು ಕೇಳ್ಬೇಕು. ಅಂದ್ರೆ ಎರಡೂ ಆಂಗಲ್ಲು ನಮ್ಮ ಒಳ್ಳೇದಕ್ಕೆ ಅಲ್ವಾ. ಹಾಗಾಗಿ ವ್ಯಕ್ತಿಯ ವೈಯಕ್ತಿಕ ಖಾಸಗಿ ಜೀವನಕ್ಕೂ ನಮ್ಮ ಅವರಿಂದ ನಾವ್ ಏನ್ ಕಲಿಬೇಕು, ಯಾವ ವಿಷಯ ಕಲಿಬೇಕು, ನಮ್ಮ ಜೀವನದಲ್ಲಿ ಹೆಂಗ್ ಅಪ್ಲೈ ಮಾಡ್ಕೋಬೇಕು, ಯಾವುದು ಸರಿ ಏನ್ ತಪ್ಪು ಅನ್ನೋ ನಿರ್ಧಾರ ಹೇಗ್ ಮಾಡ್ಬೇಕು ಅನ್ನೋ ಮೆಚುರಿಟಿ ಲೆವೆಲ್ ನಾವು ಇಂಪ್ರೂವ್ ಮಾಡ್ಕೋಬೇಕೇ ಹೊರ್ತು ಹೇಳ್ತಿರೋ ವ್ಯಕ್ತಿ ಜೀವನದಲ್ಲಿ ಏನೇ ಪ್ರಾಬ್ಲಮ್ ಆದ್ರೂನು ಅವನೇ ಸರಿ ಇಲ್ಲ ಅಂತ ಡಿಸೈಡ್ ಮಾಡಬಾರ್ದು. Because ಅವ್ರಿಗೆ ಅಟ್ಲೀಸ್ಟ್ divorce ಮಾಡೋ ಧೈರ್ಯ ಇದೆ. ಎಷ್ಟೋ ಜನ ಮನೇಲಿ ನಾಲ್ಕು ಗೋಡೆ ಮಧ್ಯೆ divorce ತರ ಬದುಕ್ತಾ ಇದ್ದಾರಲ್ಲ, ಹಾಗಾದ್ರೆ ಹೊಂದಾಣಿಕೆ ಇಲ್ಲದೆ ಬದುಕ್ತಿದಾರಲ್ಲ, ಹಾಗಿದ್ರೆ ಅದೆಲ್ಲ ಹೆಂಗೆ ಕರೆಕ್ಟ್ ಅಲ್ಲ? ಅವರು ಅದು ಧೈರ್ಯ ಮಾಡಿದ್ದಾರೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಜನ ನಮ್ಮ ಖಾಸಗಿ ಜೀವನಾನ ಹಾಗೆ ನೋಡ್ಬಿಡ್ತಾರೆ, ನಮ್ಮ ನಮ್ಮನ್ನ ಎಕ್ಸ್ಪೆಕ್ಟ್ ಮಾಡ್ಬಿಡ್ತಾರೆ. ಜನ ಇರೋದೇ ಹಾಗೆ. ಆ್ಯಂಡ್ ಇದು ಬರೀ ಸೆಲೆಬ್ರಿಟಿ ಲೈಫಲ್ಲಿ ಅಲ್ಲ, ನಮ್ಮ ಸಾಮಾನ್ಯ ಜನರ ಲೈಫಲ್ಲೂ ಕೂಡ ಈ ಥರ ನಡೀತಾನೇ ಇದೆ. ಸೊ ತುಂಬ ಕಷ್ಟ, ಬಟ್ ಅರ್ಥ ಮಾಡ್ಕೊಳ್ಳಿ, ಪೀಪಲ್ ಇರೋದೇ ಹಾಗೆ. ನೀವೆಷ್ಟು ಒಳ್ಳೇದು ಮಾಡಿರ್ತೀರಾ ಅದನ್ನ ಅವ್ರು ಮರ್ತೋಗ್ತಾರೆ, ಏನೋ ಒಂದು ಕೆಟ್ಟದ್ ಮಾಡಿದ್ರೆ ಅದನ್ನ ಇಟ್ಕೋತಾರೆ. ಸೊ ವ್ಯಕ್ತಿಯನ್ನ ನಿಮ್ಮ ವ್ಯಕ್ತಿತ್ವದ ಮೇಲೆ ಅವರ ವ್ಯಕ್ತಿತ್ವನ ನಿರ್ಧಾರ ಮಾಡಬೇಡಿ. ಅಂದ್ರೆ ನಾನು ಅವತ್ತು ಆ ವ್ಯಕ್ತಿನ ನನ್ನ ಇಮ್ಮೆಚುರಿಟಿಯಿಂದ ನಿರ್ಧಾರ ಮಾಡಿದೆ, ಬಟ್ ಅದಲ್ಲ, ಮೆಚೂರಿಟಿಯಿಂದ ನನ್ನ ವ್ಯಕ್ತಿತ್ವ ಸರಿ ಇದ್ರೆ ಆ ವ್ಯಕ್ತಿಯ ವೈಯಕ್ತಿಕ ಲೈಫ್ನ ನಾನು ರೆಸ್ಪೆಕ್ಟ್ ಮಾಡ್ತಾ ಇದ್ದೆ. ಅವತ್ತು ನನ್ನ ವ್ಯಕ್ತಿತ್ವ ಸರಿ ಇರಲಿಲ್ಲ, ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡೆ. ಇವತ್ತು ನನ್ನ ವ್ಯಕ್ತಿತ್ವ ರೂಪಿಸ್ಕೊಂಡಿದ್ದೀನಿ, ಅವ್ರ ಬಗ್ಗೆ ನಂಗೆ ಇವಾಗ ಗೌರವ ಇದೆ. ಬಟ್ ಅವ್ರ ಸಂಸ್ಥೆನೇ ಕ್ಲೋಸ್ ಆಯ್ತಾ ನಂತರದವ್ರು ಇರೋದ್ರಿಂದ. ಸೊ ನೀವು ಆ ಸಮಾಜದಲ್ಲಿ ಒಬ್ಬರಾಗಬೇಡಿ, ಆ ಮೆಚುರಿಟಿ ಡೆವಲಪ್ ಮಾಡ್ಕೊಳ್ಳಿ. ನೀವು ಸಾಮಾನ್ಯವಾಗಿ ಥಿಂಕ್ ಮಾಡಬೇಡಿ, ನಾನು ಅವಾಗ ಥಿಂಕ್ ಮಾಡ್ದಿ ಮಾಡ್ತಾ ಇದ್ನಲ್ಲ ಆ ಥರ ನೀವು ಮಾಡಬೇಡಿ ಅಂತ. ನಿಮಗೂ ಆ ಥರ ಏನಾದರೂ ಇದೆಯಾ? ಅವರೇ ಹೇಳ್ಕೊಡಲ್ಲ, ಅವ್ರೇನು ಮಾಡ್ತಾರೆ, ಆ ಥರ ಏನಾದರೂ ಇದೆಯಾ? ಸಿ, ಮಾಡದೆ ಹೇಳೋದನ್ನ ಮಾಡಲಿಲ್ಲ ಅನ್ನೋದೇ ಬೇರೆ, ಆದರೆ ಅವರ ವೈಯಕ್ತಿಕ ಲೈಫ್ಗಳಲ್ಲಿ ಅವ್ರು ಏನೋ ಚಾಲೆಂಜಸ್ನ ಫೇಸ್ ಮಾಡ್ತಾ ಇರ್ಬೋದು. ಅದಕ್ಕೆ ಅವ್ರು ತಗೊಳ್ಳೋ ಕಾಲ್ನ ನಾವು ಯಾರು ಅಲ್ಲ ಡಿಸೈಡ್ ಮಾಡೋಕ್ಕೆ. ಹಾಗೆ ಲಾಸ್ಟಲ್ಲಿ ಕೊನೆಯ ಅಂಶ, ಒಂಟಿತನವನ್ನು ಸಂಬಂಧಗಳು ಪರಿಹರಿಸೋದಿಲ್ಲ. ತುಂಬ ಸತ್ಯವಾದ ಮಾತಿದು. ನಾವು ಅನ್ಕೊಂಡಿದೀವಿ ಒಂಟಿತನ ಇದ್ರೆ, ಅಂದ್ರೆ ನಾನು ಒಂಟಿ ಆಗಿದ್ದೀನಿ ಹಾಗಾಗಿ ಗುಂಪಿನಲ್ಲಿ ಇದ್ರೆ ಒಂಟಿತನ ಇರೋದಿಲ್ಲ, ಜನರ ನಡುವೆ ಇದ್ರೆ ಒಂಟಿ ಅಂತ ಅನ್ಸಲ್ಲ ಅನ್ನೋದು ಸುಳ್ಳು. ಎಲ್ಲರೊಡನೆ ಇದ್ದರೂ ಒಳಗೊಂದು ಒಂಟಿತನ ಕಾಡುವ ಅನೇಕರು ನಮ್ಮ ಜೊತೆಲಿದ್ದಾರೆ. ಎಷ್ಟೇ ಜನಗಳ ಮಧ್ಯದಲ್ಲಿದ್ರೂ ಕೂಡ ಒಳಗೊಳಗಡೆ ಸಾಕಷ್ಟು ಒಂಟಿತನ ನಮ್ಗೆ ಕಾಡ್ತಾ ಇರುತ್ತೆ. ಸಂಗಾತಿ ಇದ್ದರೂ ಒಂಟಿ ಅನ್ಸುತ್ತೆ. ಯಾಕಂದ್ರೆ ಅಂತ ಆಂತರ್ಯದ ಒಂಟಿ ಭಾವಕ್ಕೆ ಅನೇಕ ಕಾರಣಗಳಿದೆ. ಗ್ಲೋಬಲ್ ಸರ್ವೆ ಒಂದ್ ಹೇಳುತ್ತೆ, ಗ್ಲೋಬಲ್ ಸರ್ವೆ ಮಾಡಿದೆ, ಅದೇನಂದ್ರೆ ಜಗತ್ತಲ್ಲಿ ಆ ಶೇಕಡ ಮೂವತ್ಮೂರು ಪರ್ಸೆಂಟ್ ಜನ ಲೋನ್ಲಿನೆಸ್ ಇಂದ, ಅಂದ್ರೆ ಒಂಟಿ ಭಾವದಿಂದ ನರಳ್ತಾ ಇದ್ದಾರೆ ಅಂತ ಸರ್ವೆ ಹೇಳ್ತಾ ಇದೆ. ಅದರಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿದೆ. ನೂರ ನಲವತ್ತು ಕೋಟಿ ಜನಸಂಖ್ಯೆನ ಹೊಂದಿರುವಂತ ಭಾರತದಲ್ಲಿ ಮೂವತ್ಮೂರು ಪರ್ಸೆಂಟ್ ಜನ ಇವತ್ತು ಒಂಟಿತನದಿಂದ ಅವರು ನರಳ್ತಾ ಇದ್ದಾರೆ ಅಂತ ಗ್ಲೋಬಲ್ ಸರ್ವೆ ಹೇಳ್ತಾ ಇದೆ. ಅಂದ್ರೆ ಜಸ್ಟ್ ಥಿಂಕ್ ಮಾಡಿ, ಎಲ್ಲರ ಜೊತೆಲಿ ಇದ್ದ ತಕ್ಷಣ ಒಂಟಿತನ ಹೋಗಲ್ಲ. ಕೋಟ್ಯಾಂತರ ಜನದ ಜೊತೆಲಿದ್ರೂ ಸಹ ನಮ್ಮೊಳಗೆ ನಾವು ಹೇಗಿದ್ದೀವಿ ಅನ್ನೋದಷ್ಟೇ ನಮ್ಮ ಸಂಬಂಧಗಳ ಗುಣಮಟ್ಟವನ್ನ ತೋರ್ಸುತ್ತೆ. ಒಂಟಿತನ ಹೋಗ್ಸ್ಕೊಳ್ಳೋಕ್ಕೆ ಇನ್ನೊಬ್ಬರ ಅವಶ್ಯಕತೆ ಅಲ್ಲ, ಒಂಟಿತನ ಹೋಗ್ಸ್ಕೊಳ್ಳೋಕ್ಕೆ ನಮಗೆ ನಮ್ಮ ಅವಶ್ಯಕತೆ ತುಂಬಾ ಇರುತ್ತೆ ಅನ್ನೋ ಕಟು ಸತ್ಯನ ನಾವು ಅರ್ಥ ಮಾಡ್ಕೊಳ್ಳೇಬೇಕು. ಸಂಬಂಧಗಳಲ್ಲಿ ನಾವು ಗಟ್ಟಿಯಾಗಿ ಕಹಿ ಸತ್ಯಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ, ಬದುಕೋದಕ್ಕೆ. ಸೊ ಇಷ್ಟೊಂದು ಜನ ಇಲ್ಲಿ ಯಾರು ನನ್ನವರು ಅನ್ನೋದು ಇಲ್ಲಿ ನಮಗೆ ಪ್ರಶ್ನೆ ಬರುತ್ತೆ. ಜಪಾನ್ ಸರ್ಕಾರವು ಲೋನ್ಲಿನೆಸ್ ಮಿನಿಸ್ಟ್ರಿಯನ್ನೇ ಶುರು ಮಾಡಿದೆ. ಅತ್ಯಂತ ಮುಂದುವರೆದ ಜಪಾನ್ನಲ್ಲಿ ಒಂಟಿತನ ಅನ್ನೋದು ದೊಡ್ಡ ಸವಾಲಾಗಿದೆ. ಇದನ್ನೆಲ್ಲ ಯಾಕೆ ಹೇಳಿದೆ ಎಂದರೆ, ಸಂಬಂಧಗಳು ಒಂಟಿತನಕ್ಕೆ ಪರಿಹಾರವಲ್ಲ. ಜಂಟಿಯಾದರೆ ಒಂಟಿತನ ಹೋದೀತು ಎಂದು ಅನಗತ್ಯ ಸಂಬಂಧಗಳಿಗೆ ಬೀಳಬೇಡಿ. ಸಾಧ್ಯವಾದರೆ ಥೆರಪಿ ಮಾಡ್ಕೊಳ್ಳಿ, ಎಜುಕೇಶನ್ ತಗೊಳ್ಳಿ. ಎಷ್ಟು ಚೆನ್ನಾಗಿದೆ ನೋಡಿ. ಆ್ಯಂಡ್ ಅಕ್ರಮ ಸಂಬಂಧಗಳು ಯಾಕೆ ಜಾಸ್ತಿ ಆಗ್ತಾ ಇದೆ ಅಂತ ನಾನು ಹೇಳಿದ್ದೆ ಕೂಡ ಪಾಡ್ಕ್ಯಾಸ್ಟಲ್ಲಿ. ಅಂದರೆ ಯಾವಾಗ ನಮಗೆ ಇನ್ನೊಬ್ಬರ ಪ್ರೀತಿ ಬೇಕು ಅನ್ಸುತ್ತೆ, ಯಾವಾಗ ನಮಗೆ ಇನ್ನೊಬ್ರು ಯಾವಾಗಲೂ ನನ್ನ ಜೊತೆ ನನಗೆ ಒಂಟಿತನ ಅನ್ನಿಸ್ತಾ ಇತ್ತು, ನಮ್ಮ ಮನೆಯವ್ರು ಯಾರೂ ನಂಗೆ ಆ ಪ್ರೀತಿ ಕೊಟ್ಟಿಲ್ಲ, ಅದಕ್ಕೆ ನನಗೆ ಅವ್ರ ಮೇಲೆ ಲವ್ ಆಯಿತು, ಅದಕ್ಕೆ ಅವ್ರ ಮೇಲೆ ನನಗೆ ಕ್ರಶ್ ಆಯಿತು, ಅದಕ್ಕೆ ನಾನು ಅವರು ಒಂದಾದ್ವಿ, ಸೊ ಅದು ಅಫೇರ್ ಆಯಿತು, ಈ ಥರ ಎಲ್ಲ ಹೇಳ್ತಾರೆ. ಫೈನಲಿ ಮೂಲ ಯಾವುದು? ನನ್ನ ಒಂಟಿತನ. ಆ ಒಂಟಿತನಕ್ಕೆ ಮೂಲ ಯಾವುದು? ನನ್ನ ವ್ಯಕ್ತಿತ್ವ. ನನ್ನ ವ್ಯಕ್ತಿತ್ವಕ್ಕೆ ಮೂಲ ಯಾವುದು? ಅಫ್ಕೋರ್ಸ್ ನನ್ನ ಫೀಲಿಂಗ್ಸಿಂದ ನಾನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ ಆ ಥರ. ಹಾಗಾಗಿ ನನ್ನ ಒಂಟಿತನ ಹೋಗ್ಸ್ಕೊಳ್ಳೋಕ್ಕೆ ಯಾರ್ಯಾರ ಜೊತೆಗೂ ಸಂಬಂಧ ಇಟ್ಕೊಂಡ್ರೆ ಒಂಟಿತನ ಹೋಗುತ್ತೆ ಅಂತ ಅನ್ಕೋಬೇಡಿ. ನಿಮ್ಮ ಜೊತೆಗೆ ನಿಮ್ಮ ಸಂಬಂಧ ಸರಿಯಾಗಿದ್ರೆ ಒಂಟಿತನ ಅನ್ನೋದು ಇರೋದಿಲ್ಲ. ಸೊ ಒಂದು ಸದೃಢವಾದ ಸಂಬಂಧಗಳನ್ನ ಹೊಂದಿರುವಂತಹ ಸಮಾಜವನ್ನ ನಾವು ನಿರ್ಮಾಣ ಮಾಡಬಹುದು. ಎಲ್ಲರನ್ನೂ ಪ್ರೀತಿಸ್ತಾ, ನಮ್ಮನ್ನ ಪ್ರೀತಿಸ್ತಾ, ನಮ್ಮ ವ್ಯಕ್ತಿತ್ವವನ್ನ ನಿರ್ಮಾಣ ಮಾಡ್ತಾ ಜೀವನದಲ್ಲಿ ಕಲಿಯೋದು ತುಂಬಾ ಇದೆ. ಕಲಿಯೋದಕ್ಕೆ ಪ್ರಯಾರಿಟಿ ಕೊಡೋಣ, ಲೈಫ್ನ ತುಂಬಾ ಈಸಿಯಾಗಿ ಬ್ಯೂಟಿಫುಲ್ ಆಗಿ ಇಟ್ಕೊಳ್ಳೋಣ ಅಂತ ಹೇಳ್ತಾ, ಸೊ ಟೋಟಲಿ ಈ ಒಂದು ಚಾಪ್ಟರ್ ಉಂಡ ಬಾಳೆಯಂತೆ ಕೆಲವು ಸಂಬಂಧಗಳು, ಅದರಲ್ಲಿ ಎಲ್ಲರೂ ಬದಲಾಗ್ತಾರೆ, ನಾವು ಇತರರನ್ನು ಬದಲಾಯಿಸಕ್ಕೆ ಸಾಧ್ಯ ಇಲ್ಲ. ಎಷ್ಟ್ ಎಷ್ಟೊಳ್ಳೆ ಸಂಬಂಧ ಆದ್ರೂ ಕೊನೆ ತನಕ ಉಳಿಯಲ್ಲ. ಇದ್ದಂತೆ ಅರ್ಥ ಮಾಡಿಕೊಂಡಾಗ ಮಾತ್ರ ಸುಂದರ ಸಂಬಂಧ. ನಮ್ಮನ್ನು ಹೇಗೆ ನಡೆಸಿಕೊಳ್ಳಬಹುದು ಎಂಬುದು ನಾವೇ ತೋರಿಸ್ಕೊಡ್ತೀವಿ. ಜನರು ಆಡಿದ ಮಾತಿಗೆ ನಿಲ್ಲೋದಿಲ್ಲ, ಕೊಟ್ಟಿದ್ದೆಲ್ಲ ಅವರಿಂದಲೇ ವಾಪಸ್ ಬರೋದಿಲ್ಲ. ಹತ್ತಿರದವರೇ ನಮ್ಮನ್ನ ಸದರ ಮಾಡ್ಕೊಳ್ತಾರೆ. ನೀವು ನಿಮ್ಮ ಸಂತೋಷವನ್ನೇ ಗಿರ್ವಿ ಇಡ್ಬೇಕಾಗತ್ತೆ. ಕಷ್ಟದ ಸಮಯದಲ್ಲಿ ಯಾರೂ ಬರೋದಿಲ್ಲ. ಒಂಟಿತನವನ್ನು ಸಂಬಂಧಗಳು ಪರಿಹರಿಸೋದಿಲ್ಲ. ಇವೆಲ್ಲವೂ ಕೂಡ ಸಂಬಂಧಗಳ ಬಗ್ಗೆ ನಾವು ತಿಳ್ಕೊಬೇಕಾಗಿರುವಂತಹ ಕಹಿ ಸತ್ಯಗಳು. ಅಂದ್ರೆ ಕೆಲವು ಸಂಬಂಧಗಳು ಹೀಗೆ ಇರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಂಡಾಗ ಜೀವನದ ಸ್ಪಷ್ಟತೆ ಇರುತ್ತೆ. ನಾವು ಕ್ಲಾರಿಟಿಯಿಂದ ಇದ್ರೆ ಕನ್ಫ್ಯೂಷನ್ಸ್ ಇರಲ್ಲ ಅಲ್ವಾ? ಸೊ ಓವರ್ ಆಲ್ ಈ ಚಾಪ್ಟರ್ಸ್ ಇಂದ ಏನ್ ಅರ್ಥ ಆಯ್ತು? ಒಂದಂತೂ ನಾನ್ ಗ್ಯಾರಂಟಿ ಕೊಡ್ತೀನಿ, ನಮ್ಮ ಮೆಚುರಿಟಿ ಲೆವೆಲ್, ನಮ್ಮ ದೃಷ್ಟಿಕೋನ, ನಮ್ಮ ದೃಷ್ಟಿಕೋನದಲ್ಲಿ ಏನ್ ಹೇಳ್ತಾರೆ, ವಿಶಾಲವಾದಂತಹ ವ್ಯೂ ಪಾಯಿಂಟ್ ಡೆಫಿನೆಟ್ಲಿ ಈ ಬುಕ್ ಕೊಡ್ತಾ ಇದೆ ಅಂತ ನಾನು ಭಾವಿಸ್ತೀನಿ. ಸೊ thank you Geervani ಮ್ಯಾಮ್ಗೆ ಇಷ್ಟು ಬ್ಯೂಟಿಫುಲ್ ಬುಕ್ನ ನಮಗೆ ಕೊಟ್ಟಿರೋದಕ್ಕೆ. ಹಾಗೆ ನಾಳೆ ಇನ್ನೊಂದು ಬ್ಯೂಟಿಫುಲ್ ಚಾಪ್ಟರ್ ಜೊತೆ ಮತ್ತೆ ಸಿಗೋಣ. Thank you.